ಮಾಯವನ. ಬಾರೋ ಬಾರೋ ಬೀರಣ್ಣ ಕಾಡಿದೆ ಯಾಕ ಮಾಯವನ.
ಕಾಡ ರುದ್ರರ ಭೂಮಿ ಕೊದಲಿಗೆ ಮುಟ್ಟಲ ದೇವಿ ನಂದನವನ. ಮೂರ ಕಣ್ಣಿನ ಹೊತ್ತಿಗೆ ಐದ ಹಾಕಳ ಕೇಳರಿ ಸುತ್ತಣ್ಣ. ಶಿರವಾಗಿ ಮಾಡ್ಯಾಳು ತಾ ಶರಣ, ನನ್ನ ತಮ್ಮ ಬಿಡಿ ನಿನ್ನ ಆಸನ. ಶಿರವಾಗಿ ಮಾಡ್ಯಾಳು ತಾ ಶರಣ, ನನ್ನ ತಮ್ಮ ಬಿಡಿ ನಿನ್ನ ಆಸನ.
ನಾಗನ ಗಾದಿಗೆ ಬೇಕೆಂದು ಎನಗ, ನಾಗನ ಗಾದಿಗೆ ಬೇಕೆಂದು ಎನಗ, ಅಕ್ಕನ ಕಳಸಿದ ಯಾರ್ಯಾನ. ಬಾರೋ ಬಾರೋ ಬೀರಣ್ಣ ಕಾಡಿದೆ ಯಾಕ ಮಾಯವನ. ಬಾರೋ ಬಾರೋ ಬೀರಣ್ಣ ಕಾಡಿದೆ ಯಾಕ ಮಾಯವನ.
ಮಾತ ಕೇಳಿ ಮಾಯಮ್ಮ ದೇವಿಗೆ ಅಂತನ ಕೇಳರಿ ನಾಗಣ್ಣ. ಕಲಿಯುಗದಲ್ಲಿ ಕಡಿಗೆ ನಂದು ಏನ ಉಳಿಸುತ್ತೀನಿ ಕೂಡ. ಮಾಯವ್ವ ಹೇಳ್ಯಾಳ ಮಾತನ್ನ, ಹರುಷೇನ ಎರಿಯುವ ಹಾಲನ್ನ ಮಾಯವ್ವ.
ತಮ್ಮನೆ ಹೆಂಗಸರ ಮ್ಯಾಲ ಹೋಗ್ಯಾನ
ಹೋಗ್ಕನ್ರಿ.
ಅಂದ್ರ ಹೆಂಗಸರ ಮ್ಯಾಲ ಹೋಗಿ ಅಂದ್ರ ಡೊಳ್ಳ ಹಾಡಕಲ್ಲ, ಕಸ ಕುದ್ ಹೋಗ್ಯಾನಂತ. ಅಲ್ಲೋ
ಗಾಡಿ ಹೋಗ್ಕೊಂಡ್ರೆ ಗಾಡಿ ದ್ರಾಕ್ಷಿ ಕಟ್ಟ ಮಾಡಾಕ.
ಹೆಣ್ಣು ಮಕ್ಕಳ ಮ್ಯಾಲೊಳಗ ತಾಳ ಬಾರಿಸೋರು ಥೇಟ ನಿನ್ನಂಗ ಇರ್ತಾರ.
ಹೌದ.
ಅವ್ರು ನೋಡ್ರಿ ಸೈಡ್ ಕಟಿಂಗ್ ಹೆಂಗದಾವ
ಹೌದು.
ನೋಡ್ರಿ, ಈ ಕಾಡಿ ಅರ್ಧ ಕಟ್ಟ, ಈ ಕಾಡಿ ಅರ್ಧ ಕಟ್ಟ.
ಅವ ಇನ್ನು ಒಂದೇ ಉಳ್ದೈತಿ ಅವ್ರಿಗೆ.
ಏನ್ರಿ?
ಸ್ವಚ್ಛಂಗಿ ತೆಗೆದು ಅಟ್ಟ ಉಳ್ದೈತಿ ಇನ್ನು. ಸ್ವಚ್ಛಂಗಿ ತೆಗೆದು ಬೆಳ್ಳಗಂತ ತಂದು ಬಡದು ಬಿಟ್ರ ಅಂತ ಹೇಳ್ತಾನೆ.
ಅಲ್ಲ, ಎಲ್ಲಿ ತಾಳ ಹೆಂಗಿರ್ಬೇಕಂತಂದ್ರ ಎದ್ದು ಕುಣದು ಬಾರಿಸಿದ್ರ ಅಲ್ಲ.
ಹೌದು.
ಜೇವೂರು ಚನ್ನಬಸಪ್ಪ ಗೌಡ ದಿಮ್ಮ ಒಂದ್ ಕುತ್ತ ಒಂದು ಏನಪ್ಪಾ ಅಂತಂದ್ರ ಮುತ್ತಪ್ಪನ ಬೆತ್ತ ಊರು ಕುತ್ತಂದ್ರ ಮೂರು ಮೂರು ದಿವಸ ಎದ್ದು ಹಾಡಿಲ್ಲ.
ಹೌದು, ಬೆತ್ತ.
ಸರಿ, ಏನ್ ಮಾಡಾಕತ್ತಾರ ತಂದ್ರ ಏ ತಾಳ್ಯಾಗ ಬಾಳ ಬಂದ್ರು ಅಂತೇಳಿ ಇದಕ್ ಜೋತ್ ಬೀಳಕತ್ಯಾರ.
ಮಾನ್ಯ ಹೊಡೇರಿ ಇಲ್ಲ ಗುಲ್ಬರ್ಗದಾಗ.
ಏನಾಗೈತ್ರಿ?
ಆ ಕೆಬ್ಬಣ ಅಂಗಲ್ ಹಾಕ್ಯಾರ ಇಂತ ಮ್ಯಾಲ ಜೋತ್ ಬೀಳಕ್ ಹೋಗ್ಯಾನ, ಅದಕ್ಕೆ ಕರೆಂಟ್ ಹತ್ತೈತಿ.
ಹಾ,
ಅಲ್ಲೇ ಜೋಚಾಡ್ಕೊ ಹೋಗ್ತಾ ಕೂತಾನ, ತಾಳ ಬಡಿತಾನ ಅಂತ ಇವ್ರು ತಿಳ್ಕೊಂಡ್ರೆ
ಸುಳ್ಳಲ್ರಿ ಸರ್.
ಆಗ್ಯದ.
ಯಾಕತ್ ಕೇಳಿದ್ರೆ ನಾವು ಏನೋ ಮಾಡಕ್ ಹೋಗಿ ಏನೋ ಆಕೈತಿ.
ಹೌದು.
ಅದಕ್ಕ ದಯವಿಟ್ಟು ಬಂಧುಗಳಿ, ನಾವ್ ಏನ್ ಮಾಡ್ಬೇಕಂದ್ರ ಸರ್, ಅಗದಿ ನಾಲ್ಕು ಜನರ ಮುಂದ ಬಂದ್ ಮೆಚ್ಚುವಂಗ ಮಾಡ್ಬೇಕು. ನಾವ್ ಬಿಟ್ಟು ಟೇಬಲ್ ಮ್ಯಾಗ ಜಿಗದೀವಿ, ಮ್ಯಾಗ ಅದಕ್ಕೆ ತೊಡಕಾಲ್ ಹಾಕಿದೀವಿ. ಯಾಕಂದ್ರೆ ಎಲ್ಲಿದೋ ಏನೋ ಕರೆಂಟ್ರ ಹೋಗ್ಲಿ ಏನಾರು ಹೋಗ್ಲಿ ಆಗಿರ್ತೈತಿ. ಅದಕ್ಕ ನಮ್ಮ ಮಕ್ಳ ಹಾಡ್ಕಿ ಹೋಗ್ಯಾರತ್ತ ಅವ್ರು ತಿಳ್ಕೊಬೇಕು. ಆ
ಹೌದು, ಇವ್ರು ಬಂದ್ ಇಂಥ ಕಾರ್ಯಕ್ರಮ ಇವ್ರು ಮಾಡ್ತಾರೆ ಇಲ್ಲಿ.
ಅದಕ್ಕ ಛತ್ತಿಗೆ ಜೊತೆಯಾಡೋ ಕೆಲಸ, ಜಿಗದ್ಯಾಡೋ ಕೆಲಸ ಬಿಡ್ರಿ. ಒಳ್ಳೆ ಮಾತು ಹೇಳ್ರಿ, ಒಳ್ಳೆ ಹಾಡ ಹಾಡ್ರಿ, ಒಳ್ಳೆ ಸಾಹಿತ್ಯ ಬರ್ರಿ, ನಾಲ್ಕು ಮಂದಿನ ಗಳಿಸ್ರಿ, ನಾಲ್ಕ ಮಂದಿಗೆ ಹಿತವಾದ ಮಾತು ಹೇಳ್ರಿ ಅಂತ ತಿಳ್ಕೊಂಡು ಹೇಳಿ.
ಹೌದು. ಹೌದು. ಹೌದು.
ಅದಕ್ಕೆ ಅಲ್ಲಕ್ಕೆ ಅವಕಾಶ ಕೊಡಬಾರ್ದು ವಿನಂತಿ ಮಾಡ್ಕೊಂಡು ಚಾಲ ಹಾಡಿ ಮಂಗಳಾರತಿ ಮಾಡು.
ಹೌದು.
ಹಿರಿಯರ ಪೂಜಾರಪ್ಪ ಹೇಳಿದಾರ್ರಿ, 5:45 ಆಗೈತ್ರಿ.
ಹೌದು. ಹೌದು. ಹೌದು.
ಇದೊಂದ 5 ನುಡಿ ಚಾಲ ಹಾಡಿ. ಎಲ್ಲಿ ಮಾಲಕ್ ನೀವನ್ರಿ?
ಹಾ,
ಅದಕ್ಕ ನಾವು ಸರಿಯಾಗಿ 9:30ಗೆ ನಿಮ್ಮ ಊರಿಗೆ ಬಂದ್ವಿ.
ಬರ್ತಾರ.
ದಯವಿಟ್ಟು ಅದಕ್ಕ ನಮ್ಮ ಕಾರ್ಯಕ್ರಮ ಮತ್ತೆ ಹಗಲದ್ದ ದೂರ ಐತಿ ಕಾರ್ಯಕ್ರಮ. ಅದಕ್ಕೆ ನಾವೊಂದು ಚಾಲ ಹಾಡಿ ಮಂಗಲ ಮಾಲೀಕ ಅನುವು ಮಾಡಿ ಕೊಡುತ್ತೇವೆ ತಿಳ್ಕೊಂಡು ಎಲ್ಲ ಹಿರಿಯರಿಗೂ ಹಾಗೂ ಕಮಿಟಿಯವರಿಗೂ ಕೂಡ ನಮಸ್ಕಾರ ಸಲ್ಲಿಸಿ ಬದುಕಲ್ಲಿ.
ಹೌದ್.
ಮಾತು ಕೇಳಿ ಮಾಯಮ್ಮ ದೇವಿಗೆ ಅಂತನ ಕೇಳಿ ನಾಗಣ್ಣ, ಕಲಿಯುಗದಲ್ಲಿ ಕಡಿಗೆ ನಂದು ಏನ ಉಳಿಸುತ್ತೀನಿ ಕೂಡ. ಮಾಯವ್ವ ಹೇಳ್ಯಾಳ ಮಾತಣ್ಣ, ಹರುಷೇನೆ ಎರಿಯುವೆ ಹಾಲಣ್ಣ. ಮಾಯವ್ವ ಹೇಳ್ಯಾಳ ಮಾತಣ್ಣ, ಹರುಷೇನೆ ಎರಿಯುವೆ ಹಾಲಣ್ಣ.
ನಾಗನಗ ತೆಗಿಬೇಕೆಂದು ಎನಗ, ನಾಗನಗ ತೆಗಿಬೇಕೆಂದು ಎನಗ, ಅಕ್ಕನ ಕಳಸಿದಿ ಬಾರೋ ಬಾರೋ ಬೀರಣ್ಣ, ಕಾಡಿದೆ ಅಕ್ಕ ಮಾಯವನ. ಬಾರೋ ಬಾರೋ ಬೀರಣ್ಣ, ಕಾಡಿದೆ ಅಕ್ಕ ಮಾಯವನ.
ನಾಗರ ಪಂಚಮಿ ನಾಡಿಗೆ ದೊಡ್ಡದು ಇಡತಿ ನಂದಲ ಹೆಸರಣ್ಣ. ನಾಡ ಮ್ಯಾಗಿನ ನಾರನ ಕರೆಸಿ ಹಾಕಿಸುವೆ ಹಂಗ ನೋಡಣ್ಣ. ಒಂದೊತ್ತ ಇರಿಸುವೆ ಆ ದಿನ, ಪೂಜಿಸುವೆನು ಪಂಚಮಿ ದಿನ. ಒಂದೊತ್ತ ಇರಿಸುವೆ ಆ ದಿನ, ಪೂಜಿಸುವೆನು ಪಂಚಮಿ ದಿನ.
ನಾಗನಗ ತೆಗಿಬೇಕೆಂದು ಎನಗ, ನಾಗನಗ ತೆಗಿಬೇಕೆಂದು ಎನಗ, ಅಕ್ಕನ ಕಳಸಿದಿ ಆರ್ಯಾನ. ಬಾರೋ ಬಾರೋ ಬೀರಣ್ಣ, ಕಾಡಿದೆ ಅಕ್ಕ ಮಾಯವನ. ಬಾರೋ ಬಾರೋ ಬೀರಣ್ಣ, ಕಾಡಿದೆ ಅಕ್ಕ ಮಾಯವನ.
ಆತನಿಯ ತಾಲೂಕಾರು ತಳದೂರ ಹಾಡಿಕೆಗೆ ಹಚ್ಚದ ನಿಶೇನ. ಗುಡ್ಡದ ಮ್ಯಾಲ ಗುರುವಾಗಿ ಬಂದು ನೆಲದಲ್ಲ ನನ್ನ ಮಾಯಣ್ಣ. ಕಲ್ಮೇಶ ಬರದಾನೋ ಈ ಕವಣ, ಸವದಾಗ ಹಾಡವು ಸಂಗಣ್ಣ. ಕಲ್ಮೇಶ ಬರದಾನೋ ಈ ಕವಣ, ಜಗದಾಗ ಹಾಡೋ ರಾಯಣ್ಣ.
ನಾಗನಗ ತೆಗಿಬೇಕೆಂದು ಎನಗ, ನಾಗನಗ ತೆಗಿಬೇಕೆಂದು ಎನಗ, ಅಕ್ಕನ ಕಳಸಿದಿ ಆರ್ಯಾನ. ಬಾರೋ ಬಾರೋ ಬೀರಣ್ಣ, ಕಾಡಿದೆ ಅಕ್ಕ ಮಾಯವನ. ಬಾರೋ ಬಾರೋ ಬೀರಣ್ಣ, ಕಾಡಿದೆ ಅಕ್ಕ ಮಾಯವನ.
ನಾಗನ ಗದ್ದಿಗೆ ಬೇಕೆಂದು ಎನಗ, ನಾಗನ ಗದ್ದಿಗೆ ಬೇಕೆಂದು ಎನಗ, ಕಣ ಕಳಸಿದೆ ಯಾರ್ಯಾಣ. ಬಾರೋ ಬಾರೋ ಬೀರಣ್ಣ, ಕಾಡಿದೆ ಅಕ್ಕ ಮಾಯವನ. ಬಾರೋ ಬಾರೋ ಬೀರಣ್ಣ, ಕಾಡಿದೆ ಅಕ್ಕ ಮಾಯವನ.
ನಾಗನಗ ತೆಗಿಬೇಕೆಂದು ಎನಗ, ನಾಗನಗ ತೆಗಿಬೇಕೆಂದು ಎನಗ, ಅಕ್ಕನ ಕಳಸಿದಿ ಆರ್ಯಾನ. ಬಾರೋ.
ಬಾರೋ ಬೀರಣ್ಣ ಕಾಡಿದೆ ಯಾಕ ಮಾಯವನ. ಬಾರೋ ಬಾರೋ ಬೀರಣ್ಣ ಕಾಡಿದೆ ಯಾಕ ಮಾಯವನ.
ದಯವಿಟ್ಟು ಈ ಹುಡುಗರಲ್ಲಿ ವಿನಂತಿ ಅಪ್ಪಿ, ನಾವು ನಿಮ್ಮ ಊರಿಗೆ ಈ ಸ್ಟೇಜಿಗೆ ನಾವು 9 ಗಂಟೆಗೆ ಬಂದೀವಿ ನಾವು. ಅವರು ಬಾರಾಕ ಬಂದಾರ. ಅವ್ರ ಅಲ್ಲ, ಅವ್ರೊಂದು ಪಾಳೆ ಆಗ್ಬೇಕು. ಎಟ್ಟಿಗೆ ಬಿಡ್ತೀರಿ ನಮ್ಮನ್ನ? ಒಂದ್ ಅಗದ ಮಾಡ್ರಿ. ಜಲ್ದಿ ಬಂದವ್ರು ಜಲ್ದಿ ಬಿಟ್ಟು ಬಿಟ್ಟರು, ಹಾಡ್ಕೋತ ಕುಂಡು ಬರಕ್ ಒಂದ್ ತಾಸು ಹೆಂಗ್ರಿ? ನಾವು 9ಕ್ಕೆ ಬಂದೀವಿ, ಅವ್ರು ಬಾರಕ್ ಬಂದಾರ, ಅವ್ರು ಜೋಡಿ ನಮ್ಮನ್ನು ಕೂಡಿಸ್ತೀರಿ ಅಂತ. ನಾವೇನ್ ಟೈಮಿಂಗ್ದಾಗ ಏನ್ ಲೇಟ್ ಮಾಡಿವನ್ರಿ? ಅಲ್ಲ, ನಾವೇನ್ ಟೈಮಿಂಗ್ ಲೇಟ್ ಮಾಡಿವನ್ರಿ? ಇಲ್ಲಿ ಹೇಳ್ರಿ ನೀವು.
ಇಲ್ಲ ನೋಡ್ರಿ, ಮೊದ್ಲೇನ ಹೋಗ್ಯದ.
ಅಂದ್ರೆ ಇನ್ನೊಂದು ಚಾಲ ಹಾಡ ಆದ್ರೆ ನಾವೇ ಮಂಗಳಾರತಿ ಮಾಡ್ತೀವಿ. ನಾವು ಚಾಲ ಮಂಗಳಾರತಿ ಮಾಡ್ರಿ.
ಅವ್ರಿಗೊಂದು ಹತ್ತವ್ರಿ ಅವ್ರ ಮತ್ತ.
ಇಲ್ಲಿ ಅವ್ರ ಪ್ರೀತಿ ಐತಿ, ಒಂದ್ 5 ನುಡಿ ಚಾಲ ಅವಿ ಕಡೆಯಿಂದ ಹಾಡಿಸಿ ಆಕೆನೇ ಮಂಗಳಾರತಿ ಮಾಡ್ಲಿ. ಮಗಳ ಮ್ಯಾಗ ಪ್ರೀತಿ ಅದ ಬರ್ತಂಗಿ. ಆಯ್ತಾಯ್ತು. ಅಂದ್ರ ಅವರು ಮೂರ್ ನಮ್ಮ ಮೂರ್ ಆಗಬೇಕತ್ತಾರ ಅವ್ರು.
ಹಂಗಿಲ್ರಿ, ಇನ್ನರೇ ತಂಗಿ ಅಂತ ಚಂದ ಮಾತಾಡ್ತಾ ಅಂತ ಕೇಳ್ಬೇಕು ಅನ್ನೋದೈತಿ ಅವ್ರ.
ಹಾ. ಬರ್ರಿ ಬರ್ತೇವೆ ಬರ್ರಿ.
ಹ್ಮ್.